ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲ? ನಾನು ಇವತ್ತು ನಿಮಗೆ ಇನ್ನೊಂದು ಹೆಲ್ತ್ ಟಿಪ್ಸನ್ನು ತಂದಿದ್ದೇನೆ. ಅದು ನಿಮ್ಮ ಹೇರ್ ಗ್ರೋತ್ ಯಾವ ರೀತಿ ಮಾಡಬೇಕು ಅನ್ನುವಂಥದ್ದು. ನನಗೂ ಕೂಡ ಹೇಳಿಕೊಳ್ಳುವಷ್ಟೇನು ಕೂದಲಿಲ್ಲ, ಆದರೆ ನಾನು ಒಂದು ತಿಂಗಳಿಂದ ನಾನು ಕೆಲವೊಂದು ಟಿಪ್ಸನ್ನು ನನ್ನ ಕೂದಲಿಗೆ ನಾನು ಪಾಲಿಸ್ತಾ ಬರ್ತಾ ಇದ್ದೇನೆ. ಇದರಿಂದ ನನ್ನ ಕೂದಲು ಸಾಕಷ್ಟು ಗ್ರೋತ್ ಆಗಿದೆ. ಇದನ್ನು ನೀವು ಗಮನಿಸಬಹುದು, ಎದುರುಗಡೆ ಸಾಕಷ್ಟು ಕೂದಲು ಒಮ್ಮೆಲೆ ಕೆಲವೊಂದು ನಾವು ಯೂಟ್ಯೂಬ್ಗಳನ್ನು ನೋಡುವಾಗ 2 ದಿವಸದಲ್ಲೇ ಕೂದಲು ಉದ್ದ ಬರುವಂಥದ್ದನ್ನು ನೀವು ನೋಡಿರ್ತೀರ. ಆ ರೀತಿಯ ಟಿಪ್ಸ್ಗಳನ್ನು ಹೇಳ್ತಾರೆ. ಇದು ಖಂಡಿತ ಅಲ್ಲ. ಇದು ನೀವು ಅಟ್ಲೀಸ್ಟ್ 1ರಿಂದ 2 ತಿಂಗಳು ಇದನ್ನು ನೀವು ಫಾಲೋ ಮಾಡ್ತಾ ಬಂದರೆ ನೀವು ಖಂಡಿತ ಕೂದಲು ಬೆಳವಣಿಗೆಯಾಗ್ತದೆ. ಅದು ಯಾವ ರೀತಿ ಅನ್ನುವಂಥದ್ದನ್ನು ನಾನು ನಿಮಗೆ ತಿಳಿಸ್ತೇನೆ. ನಾನು ಮೊದಲನೇದಾಗಿ ನಾನು ಕೂದಲನ್ನು ವಾಶ್ ಮಾಡಿದ ನಂತರ ನಾನು ಅದು ಕೂದಲು ಕಂಪ್ಲೀಟ್ ವಾಶ್ ಮಾಡಿ ಡ್ರೈ ಆದ ನಂತರ ನಾನು ಈ ಕೆಂಪು ದಾಸವಾಳ ಇದೆ ನೋಡಿ, ಈ ಕೆಂಪು ದಾಸವಾಳ ಇದು ಬರಲೇಬೇಕು. ದಾಸವಾಳ ಅಂತ ಹೇಳುವಾಗ ಈ ಭಾಗ ಇದನ್ನು ಹೇಳಲಿಕ್ಕೆ ನನಗೆ ಏನಂತ ಗೊತ್ತಿಲ್ಲ. ಅದರ ಜೊತೆಗೆ ದಾಸವಾಳದ ಈ ಮೊಗ್ಗುಗಳನ್ನು ಮಿಕ್ಸ್ ಮಾಡಿ, ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಇದನ್ನು ನಾನು ತಲೆ ಕೂದಲಿಗೆ ಚಂದ ಒಂದು 10 ನಿಮಿಷಗಳ ಕಾಲ ಮಸಾಜ್ ಮಾಡ್ತೇನೆ. ಮಸಾಜ್ ಮಾಡಿ ಆದ ನಂತರ ನಾನು ಸುಮಾರು 1 ಗಂಟೆಯ ತನಕ ಕೂದಲಲ್ಲಿ ನಾನು ಇಟ್ಟಿರ್ತೇನೆ. ಅದಾದ ನಂತರ ನಾನು ಯಾವುದೇ ಶ್ಯಾಂಪ್ ಆಗಿರ್ಬೋದು, ಯಾವುದೇ ಸೋಪ್ ಆಗಿರ್ಬೋದು, ಯಾವುದನ್ನು ಕೂಡ ನಾನು ಯೂಸ್ ಮಾಡದೆ ಖಾಲಿ ನೀರಲ್ಲಿ ನಾನು ವಾಶ್ ಮಾಡ್ತೇನೆ. ಆ ನಂತರ ನಾನು ವಾಶ್ ಮಾಡಿ ಆದ ನಂತರ ನಾನು ಉಪಯೋಗಿಸುವಂಥದ್ದು ಈ modicare product. ಸಾಧಾರಣ ನಾನು ಯಾಕಂತ ಹೇಳಿದ್ರೆ ಅದಕ್ಕೆ ಕೆಮಿಕಲ್ ಯೂಸ್ ಮಾಡೋದಿಲ್ಲ, ಈ modicare ಪ್ರಾಡಕ್ಟನ್ನು ಯೂಸ್ ಮಾಡ್ತೇನೆ. ನಾನು ಬಳಸ್ತಾ ಇರುವಂಥ ಆಯಿಲ್ ಇದು ನೋಡಿ, ಇದು modicare. ನಾನು ಯೂಸ್ ಮಾಡಿ ಇಷ್ಟು ಅರ್ಧ ಆಗಿದೆ ನೋಡಿ, ನಿಮ್ಗೆ ಗಮನಿಸಿರ್ಬೋದು, ಅರ್ಧ ಆಗಿದೆ. ಈ ಪ್ರಾಡಕ್ಟನ್ನು ನಾನು ಯೂಸ್ ಮಾಡ್ತೇನೆ. ಈ ಪ್ರಾಡಕ್ಟನ್ನು ಯೂಸ್ ಮಾಡಿದ ನಂತರ ನನಗೆ ಕೂದಲಲ್ಲಿ ತುಂಬ ಗ್ರೋತ್ ಆಗಿದೆ. ಅದರ ಜೊತೆಗೆ ನಾನು ಉಪಯೋಗಿಸುವಂಥದ್ದು modicare ಸಿಗುವಂಥ ಈ ಶ್ಯಾಂಪು ನೋಡಿ, ಇದು modicare shampoo. ಇದರ ಹೆಸರೇನಂತ ಹೇಳಿದರೆ ಫ್ರೂಟ್ ಅರ್ತ್. ಈ ಶ್ಯಾಂಪನ್ನು ನಾನು ಉಪಯೋಗಿಸುವಂಥದ್ದು. ಇದನ್ನೇ ಉಪಯೋಗಿಸಿ, ಯಾಕಂತ ಹೇಳಿದರೆ ಅದಕ್ಕೆ ಯಾವುದೇ ರೀತಿಯ ಕೆಮಿಕಲ್ ಯೂಸ್ ಮಾಡೋದಿಲ್ಲ. ನಾನು 1 ಮಂತ್ ಬ್ಯಾಕ್ ನಾನು ಉಪಯೋಗಿಸ್ತಾ ಇದ್ದಂಥದ್ದು ಕೆಮಿಕಲ್ ಇರುವಂತಹ ಸನ್ಸಿಲ್ಕ್ ಕೆಮಿಕಲ್ ಇರುವಂತಹ ಶ್ಯಾಂಪುಗಳನ್ನೇ ಯೂಸ್ ಮಾಡ್ತಾ ಇದ್ದಂಥದ್ದು. ಅದರಲ್ಲಿ ಕೂದಲು ತುಂಬ ಉದುರ್ತಾಯಿತ್ತು. ಆದರೆ ಇದು ನಿಜವಾಗಿ ನಾನು ಹೇಳ್ತೇನೆ, ಒಂದೇ ಒಂದು ಕೂದಲು ಅಂದರೆ ಕಂಪ್ಲೀಟಾಗಿ ನಾನು ಹೇಳಿಲ್ಲ, ನಾನು ಕೂದಲು ಒಂದೊಂದು ಉದುರ್ಬೋದು ಕೆಲವೊಂದು ಸಂದರ್ಭದಲ್ಲಿ, ಅದು ನೀರಿನ ಪ್ರಾಬ್ಲಮ್ ಆಗಿರ್ಬೋದು ಅದರಲ್ಲಿ. ಆದರೆ ಕೂದಲು ಖಂಡಿತ ಉದುರುವುದಿಲ್ಲ. ಇದು 100% ಗ್ಯಾರಂಟಿ ಕೊಡ್ತೇನೆ. ಯಾವುದೇ ರೀತಿ ಇದು ಸೈಡ್ ಇಫೆಕ್ಟು ಕೂಡ ಇಲ್ಲ. ನಮಗೆ ಇದನ್ನು ಈ ಆಯಿಲನ್ನು ಹಚ್ಚಿ ಮಲಗಿದರೆ ನಮಗೆ ಏನು ರಾತ್ರಿ ನಿದ್ದೆ ಬರದವರಿಗೂ ಕೂಡ ಬಹಳಷ್ಟು ಚಂದ ನಿದ್ದೆ ಬರ್ತದೆ. ಜೊತೆಗೆ ಆರೋಗ್ಯಕ್ಕೂ ಕೂಡ ಇದೇ ಒಳ್ಳೆಯದು. ಇದನ್ನು ಉಪಯೋಗಿಸಿ. ನಾನು ಇದನ್ನೇ ಉಪಯೋಗಿಸ್ತಾ ಇದ್ದೇನೆ, ನಿಮಗೂ ಕೂಡ ನಾನು ಇದನ್ನೇ ಉಪಯೋಗಿಸಿ ಅಂತ ನಾನು ಹೇಳ್ತಾ ಇದ್ದೇನೆ. ನನ್ನ ಈ ಯಾವುದು ಈ ಟಿಪ್ಸನ್ನು, ಈ ಯಾವುದು ದಾಸವಾಳ ಆಗಿರ್ಬೋದು, ಆಯಿಲ್ ಆಗಿರ್ಬೋದು, ಈ ಶ್ಯಾಂಪು ಆಗಿರ್ಬೋದು, ಈ ಟಿಪ್ಸನ್ನು ನೀವು ಫಾಲೋ ಮಾಡಿ ನಿಮ್ಮ ಕೂದಲು ಒಂದು ವೇಳೆ ಗ್ರೋತ್ ಆದರೆ ನನಗೆ ಕಮೆಂಟ್ ಮಾಡಿ. Thank you for watching.